ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ 12 ಗಂಟೆಗೆ ನಮ್ಮ ಆಂಟಿ ಮೊಮ್ಮಗಂದು ಬರ್ತಡೇ ಇದೆ ಮರ್ಗೂರಲ್ಲಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹೋಗ್ತಾ ಇದ್ದೀನಿ. ನನ್ನ ತಂಗಿ ಕರ್ಕೊಂಡು ಹೋಗ್ಬೇಕು, ಗಣಸಿಗೆ ಹೋಗ್ಬೇಕು ಇವಾಗ. ಗಣಸಿಗೆ ಹೋಗಿ ಅಲ್ಲಿಂದ ಹೋಗಬೇಕು. ಹೋಗ್ತಾ ಇದ್ದೀನಿ. ಹರ್ಷಿತಾ, ಐತೆ ಬೈಕು?
ಯಾರ್ದು?
ಮಧುದು.
ಐತೆ ಬೈಕು.
ಮತ್ತೆ?
ಒಡೆಯರು ಯಾರು?
ಒಡೆಯರ್ ಯಾರು ಅಂತನಾ? ಬಾ.
ಸಣ್ಣ ಮೂರು ಜನ, ಅದು ಅದ್ರೊಳಗೂ ಮೂರು ಜನ ಕುತ್ಕೊಂಡು ಹೋಗಕ್ಕಾಗಲ್ಲ ಅಂದ್ರೆ ನಮ್ಮ ಮನೆಯವರು. ಅದಕ್ಕೆ ಅವ್ರು ಹೋಗೋರು, ಫೋನ್ ಎತ್ತುತ್ತಿಲ್ಲ ಅವರು.
ಯಾರು?
ಸಣ್ಣದು ಫೋನ್ ಬಿಟ್ಟೋಗೋಳೆ ಅನ್ಸುತ್ತೆ.
ಹಾಂ, ಅವಳ್ದ. ಹ್ಞೂ. ಹ್ಞೂ, ಹಳಸ್ನೆಣ್ಣು.
ಸರಿ ಅಮ್ಮ.
ಅಲ್ಲಿ ಇದ್ರ ಗೇಟಲ್ಲಿ ಮರ್ಗೂರ್ದ ದೇವಸ್ಥಾನಕ್ಕೆ ಹೋಗತ್ತಾವ, ಅಲ್ಲಿಗೆ ಹೋಗ್ಬೇಡ್ರಿ. ಇಲ್ಲಿ ಒಂದು ಕೆರೆ ಐತಿ.
ಇವಾಗ ಫಸ್ಟ್ ಎಲ್ಲಿ ಹೆಂಗ್ ಹೋಗ್ಬೇಕು? ಯಾರು?
ಹಿರಿಯಾಳ.
ಚಂದ್ರಪಟ್ಟಣ.
ಓ, ಅಯ್ಯೋ, ಚಂದ್ರಪಟ್ಟಣಕ್ಕೆ ಏನ್ ಮಾಡಕ್ ಹೋಗ್ತೀಯವ್ವ?
ಮತ್ತೆ?
ಹಿರಿಯಾಳಂತಲ್ಲ ಐತೆ.
ಇವಾಗ ಹೆಂಗ್ ಹೋಗೋಣ? ಏನ್ ಫಸ್ಟು?
ಅಲ್ಲಿ ಹಿರಿಯಾಳ ಅಂತ ಬೋರ್ಡ್
ಏನ್ ಫಸ್ಟ್ ಹೋಗಿ?
ಹ್ಯಾಂಡ್ ಫಸ್ಟ್ ಹೋಗಿ ಮುಂದಕ್ಕೆ ಹೋಗಿ ಚರ್ಚ್ ಗೇಟ್ ಅಂತ ಐತೆ.
ಆ ಜಗಚ್ಕೆರೆ ಗೊತ್ತು ನಂಗೆ.
ಹ್ಮ್, ಅಲ್ಲಿ ಒಳಕೆ ಸೀದಾ ಈ ಕಡೆಯ ಹಿರಿಯಾಳ್ ರೋಡ್ ಅಂತ ಐತಿ, ಅಂಗಡಿಗಳೆಲ್ಲ ಅವೆ.
ಅಲ್ಲಿ ಹೇಳ್ತಾರಲ್ಲ ಯಾರಾದ್ರು.
ಅಲ್ಲಿ ಕೇಳ್ರಿ, ಹಿರಿಯಾಳ್ ಇದಕ್ ಹೋಗೋದು ಯಾವ್ದು ಅಂತವ.
ಮರ್ಗೂರು ದೇವಸ್ಥಾನದ ಹತ್ರ ಅಂತ ಮತ್ತೆ ಅಕ್ಕ.
ಆ ದೇವಸ್ಥಾನಕ್ಕೆ ಆಗಲ್ಲ. ಇದು ನಮ್ದು ಹೆಂಗ್ ಮರ್ಗೂರು ಇದು.
ಸೂರ್ದಮ್ಮ.
ಶಿವರದಮ್ಮ. ಅದು
ನಮ್ದು ಹೆಂಗ್ ವೀರಭದ್ರ ಸ್ವಾಮಿಗೆ ಆಗಲ್ಲ, ಅದಕ್ಕೆ ಹಂಗ ಆಗಲ್ಲ.
ಶಿವರದಮ್ಮ ಹಿಂದ್ ಉಳ್ಕೊಳತ್ತೆ, ಮುರುಗೂರ್ ಮುಂದೆ ಉಳ್ಕೊಳತ್ತೆ.
ಮುಂದೆ ಬರೀ ಎಲ್ಲ ಲಿಂಗಾಯತ.
ಬಾ, ಕೇಳ್ಕೊಂಡು ಕೇಳ್ಕೊಂಡು ಹೋಗೋಣ, ಗೊತ್ತಾಯ್ತು. ಹೋಗ್ತಾ ಇದೀವಿ ಇವಾಗ. ದಾರಿ ಗೊತ್ತಿಲ್ಲ, ಹೆಂಗೆಂಗೋ ಹೋಗೋದು ಇವಾಗ. ನಾಚಿಕೆ. ಬಾ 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 ಬಾ. ಫುಲ್ ಭಯ ಪಟ್ಕೋತಾಳಲ್ಲ ಹೇಳು.
ರಾಮು.
ನೋಡ್ದೆ, ಮಾತಾಡ್ಸ್ದೆ. ಹ್ಞೂ.
ರಾಮು ಅಂದಲ್ಲ,
ಇವನ್ ಫ್ರೆಂಡ್ಸ್ ಬರಕ್ಕಲ್ಲ, ನನ್ ಕೇಕ್ ಕಟ್ ಮಾಡಕ್ಕಲ್ಲ ಕಣವ್ವ ಅತ್ತಗಿ.
ಅಲ್ಲಿ ಕೇಕ್ ಎಲ್ಲ ಒಣಗೋಗ್ತೈತಲ್ಲ ಅಲ್ಲಿ.
ಮದನ ಶ್ರೀ ಒಂದು ಏಳೆಂಟು ಜನ ಇನ್ನೂ ಬದಾವ್ರಂತ ಈಗ.
ಗಾಡಿಲಿ ಹೋಗೋಣ ನಡಿ, ಸ್ಕೂಟಿಲಿ ಹೋಗೋಣ.
ಸುಟ್ಟು ಕಣೆ.
ಇದು ಯಾರವ? ಇವಳೇನವ?
ಬಂದಿದ್ದೀವಿ, ಶೂರ್ದಮ್ಮಕ್ಕೆ ಬಂದಿದ್ದೀವಿ. ಇವಳು ಐದನೇಳು, ಐದನೇ ತಂಗಿ.
ಬರೀ ಉಣ್ಣೋದಷ್ಟೇ.
ನಾವು ಮೂರು ಜನ ಅಷ್ಟೇ ಬಂದಿರೋದು, ಇನ್ನು ಮೂರು ಜನ ಇಲ್ಲ. ನಾಲ್ಕನೇಳಿಲ್ಲ, ಫಸ್ಟು ಸೆಕೆಂಡ್ ಇಲ್ಲ. ಮೂರು, ಐದು, ಆರು ಇದೀವಿ. ಬಂದಿದ್ದ ದೇವಸ್ಥಾನ ಚೆನ್ನಾಗಿದೆ. ಇವಳು ಆರನೇಳು.
ಹಂಗ ಅನ್ಸುತ್ತೆ ಗಾಯ್ಸ್. ನೋ, ನಾನೇ ಫಸ್ಟ್ ಹೇಳು.
ಆದರೆ ಸ್ವಲ್ಪ ಹೈಟ್ ಜಾಸ್ತಿ ಅಷ್ಟೇ. ಇವಳು ಲಾಸ್ಟ್ನೇಳು, ಆರನೇಳು ಇವಳೆ. ಚೆನ್ನಾಗಿದೆ, ಒಂಥರ ಕಾಡ್ ಥರ ಇದೆ ಎಲ್ಲ ಸುತ್ತ ನೋಡಿ. ಇದು ದೇವಸ್ಥಾನ, ಇದು ಒಳಗಡೆ ದೇವಸ್ಥಾನ ಹೋಗಿಲ್ಲ ನಾವು ಇನ್ನು, ಇವಾಗ ಬಂದ್ವಿ.
ನೋಡು, ನನಗೆ ಗೊತ್ತಿತ್ತು, ಆಗಿಲ್ಲ ನೋಡು, ಕಾಲ್ ತಕೊಳೋದು ಮಾಡ್ದೆ.
ಸುಮಾರು ನಮ್ಮ ಮನೆಯಿಂದ ಒಂದು 25 ಕಿಲೋಮೀಟ್ರ್ ಮೇಲಿದೆ.
ಇನ್ನೊಂದ್ಸತಿ
ಅಷ್ಟು ದೂರ ಗೊತ್ತೇ ಇರಲಿಲ್ಲ, ಗಾಡಿಲೇ ಬಂದ್ವಿ. ಇದು ದೇವಸ್ಥಾನ ಒಳಗೆ ಹೋಗಿಲ್ಲ. ಒಳಗೆ ಹರ್ಷಿತಾ ಬಾರಿ ಹೋಗೋಣ. ಕಾಲು ತೊಳ್ಕೊಂಡಿಲ್ಲ ನಾನು, ಕಾಲು ತೊಳ್ಕೊಂಡಲ್ಲೇ.
ನಾನ್ ತೊಳ್ಕೊಳೋದ್ ಮಾಡ್ಕೊಂಡೆ, ಆದ್ರೆ ಆಗಿರ್ಲಿಲ್ಲ. ಇವಾಗ ಮತ್ತೆ ಮಾಡಿದೆ.
ಚೆನ್ನಾಗಿದೆ, ಒಂಥರ ಫುಲ್ಲು ಕಾಡು ಥರ ಇದೆ ಎಲ್ಲ ಅಲ್ಲೆಲ್ಲ. ಚೆನ್ನಾಗಿದೆ ಒಂಥರ ದೊಡ್ಡದು. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಯಾಕೆ?
ಏನೋ ಹರಿತೈತ ಒಯ್ಯ ಒಲ್ಕಲಲ್ಲಿ ಝೂಮ್ ಮಾಡು ಹಂಗೆ.
ಎಲ್ಲಿ? ಯಪ್ಪ, ಅದು ಬೇರೆ ಯಾಕೆ ಬೇಕು? ಏನಿಲ್ಲ, ಆ ಥರ ಏನಿಲ್ಲ. ನೀನು ಒಂದ್ಸರಿನೂ ಬಂದೇ ಇಲ್ವಾ? ಹೆಂಗೈತೆ?
ಅನೇ ವಿಡಿಯೋ ಮಾಡ್ತಾರಂತೆ, ತೋರ್ಸಣೆ ನನ್ನ ತಮ್ಮ ಅಂತ.
ನನ್ನ ತಮ್ಮ ಇವನು, ನಮ್ಮ ಚಿಕ್ಕಮ್ಮನ ಮಗ.
ಚಿಕ್ಕಮ್ಮನ ಮಗ.
ಯೂಟ್ಯೂಬಲ್ಲಿ ನೋಡೋನ್ ಸುಮ್ಮನಿರು.
ಎಲ್ಲ ಬಟ್ಟೆ ಕೊಡು ಅಂದ್ರೆ.
ಅಮ್ಮನ್ ಕೇಳ್ಬೇಕಿತ್ತು.
ಏ, ಹಿಂಗಿರೋದು ಹೆಸರು ಉಲ್ಟಾ ಆಗ್ಬಿಡ್ತು.
ಅಲ್ಲಿಗೆ ಹೋದ್ರಲ್ಲ, ಅದೇ ಚೌಟ್ರಿ ಒಳಗೆ.
ಕೇಕ್ ತಿನ್ಸಿದ್ಲ ಅಮ್ಮ ಕುಯ್ಯಕ್ಕಿಂತ ಮುಂಚೆ. ಏ, ಅದ್ರ ಮೇಲೆಲ್ಲ ಬೀಳುತ್ತೆ ಕಣ. ಈ ಕಡೆ ದೂರ ಅದ್ರ ಮೇಲ್ ಹೊಡಿಬೇಕು.
ಕಟ್ ಮಾಡಿ.
ಇವ್ ತಲೆ ಮೇಲೆ.
ಅಯ್ಯೋ, ನೇರ ಒಂಚೂರು ಎದ್ರಕತ್ತಾರ ನೋಡು, ಸುಮ್ಮನೆ ಕೂತಿರೋದ.
ಕೇಕ್ ಮೇಲೆಲ್ಲ ಬಿದ್ದೋಯ್ತದು. ಅದು ಹೊಡಿಬಾರ್ದು ತಪ್ಪಂತ. ಇಲ್ಲ ಕಣ, ಈ ಕಡೆ ಬಂದಿಲ್ಲ. ಅದು ಅದು ಅಯ್ಯೋ ಸೆಂಟು, ಏಯ್ ಸೆಂಟು ವಾಸನೆ ಬರ್ತೈತೆ. ಬಿಡ, ಸಾಕು ಸಾಕು ಬಿಡ. ಇಲ್ಲ ಅದ್ರೊಳಗೆ ಆ ಅಂತ. ಏಯ್, ಅವನ್ ಬೀಳಿಸ್ಬಿಟ್ಟೆ ಕಣೆ ಕೇಕ್ ಮೇಕೆ. ಬಿಗ್ಗಿ ಗಿಟ್ಕಡೆ. ಪಾಪ ಹುಡ್ಗನ್ ಸೊಂಟ ನಾವು ಬಗ್ಗಕ್ಕೆ ಆಗ್ತಿಲ್ಲ.
ಅವನೇ ಕಟ್ ಮಾಡಕ್ ಹೋಯ್ತಾ? ನೀನೇ ಕಟ್ ಮಾಡ್ಸೋಣ.
ಹಾ.
ಅಗ್ನೇಶ್ ಬೇಡ ಅವನಪ್ಪ, ನೀನೇ ಸ್ಪೀಡಾಗಿಲ್ಲ.
ಹಾ, ಸಾಕು ಬಿಡೆ. ಊಟಕ್ಕೆ ಹೋಗ್ತಾ ಇದೀವಿ ಇವಾಗ. ಬಾರೆ ಬೇಗ ಬೇಗ. ಹಿಡ್ಕೊಂಡು ಹಿಡ್ಕೊಂಡು ಬಾ. ಎಲ್ಲ ಆಯಿತು, ಲೇಟಾಗೋಯ್ತು. ಹಸ ಎಲ್ಲ ಅಲ್ಲೇ ಮನೇಲಿದ್ದಾವೆ. ಹೋಗ್ಬೇಕು ಬೇಗ ಬೇಗ, ಮೇವು ಹಾಕ್ಬೇಕು, ನೀರು ಕುಡಿಸ್ಬೇಕು. ಇವಾಗ ಊಟ ಮಾಡಿ ಹೋಗ್ಬೇಕು. ಕೂತಿದ್ದೀವಿ ನಾವು ಮೂರು ಜನ. ತಂಗಿ ಇನ್ನೊಬ್ರು ಊಟ ಮಾಡ್ಕೊಂಡು ಹೋಗಿ. ಹಾಂ, ಬ್ರಷ್ ಆಗ್ತಾ ಸುಮ್ಮ ಕೂತ.
ಊಟ ಎಲ್ಲ ಆಯಿತು, ಹೋಗ್ತಾ ಇದೀವಿ ಇವಾಗ ಮನೆಗೆ. ಟೈಮ್ 3:30.
ಹೇಳು ಹೇಳು.
ನಮ್ಮ ಅಮ್ಮ ಮುದ್ದಿನ ತಂಗಿ ಚಿಕ್ಕಮ್ಮ ಚಿಕ್ಕಮ್ಮ ಕಣಕ್ಕ.
ಅಲ್ಲೆಲ್ಲ ಮಾಡ್ಕೊಂಡಿದ್ವಿ ಬರ್ತಡೇದೆಲ್ಲ.
ಚಿಕ್ಕಮ್ಮ ಅವ್ರು ಮಾಡ್ಬೇಕಂತ ಇದ್ದಿದ್ದು ಫಂಕ್ಷನ್. ಇವಾಗ ನಮ್ ಚಿಕ್ಕಮ್ಮನ ಅವ್ರ ಮನೆ ಹತ್ರ ಬಿಟ್ಟು ನಮ್ ತಂಗಿನ ಗಂಡನ
ಹೋಗಿ ತಲೆ ಕಾಯ್ಬೇಕು.
ನಮ್ ದನ ಕರ ಎಲ್ಲ ಏನ್ ಮಾಡ್ತಾವ ನಮ್ಮಮ್ಮ ಏನ್ ಮಾಡ್ತಾವ ಗೊತ್ತಿಲ್ಲ. ಹೋಗ್ತಾ ಇದೀವಿ, ಎಲ್ಲ ಆಯ್ತು, ಚೆನ್ನಾಗಾಯ್ತು ಫಂಕ್ಷನ್ ಎಲ್ಲ. ಮನ್ಮ ಅವ್ರವ್ರ ಮನೆಗ್ ಹೋಗ್ತಾ ಇದೀವಿ ಇವಾಗ.
ನಮ್ಮ ಮನೆಗೆ ಬಂದಿದ್ದೀವಿ, ಬಿಟ್ವಿ ಮನೆ. ಹೆಂಗೆ ಮಾಡೈತೆ ನಮ್ಮ ಚಿಕ್ಕಮ್ಮ ಪಾಟೆಲ್ಲ ಎಷ್ಟು ಚೆನ್ನಾಗದ. ಚಿಕ್ಕದಿತ್ತು ಅವಾಗ.
ಕಿತ್ಕೊಳ್ಳವ ಇದು ಕೆಳಗೆ. ಆ ಕಡೆ ನನಗೆ ನಾನೆಲ್ಲ ಕಣ್ ಪಾಠ ಕಿತ್ಕೊ ಮರಿದ.
ಅದು ಈ ಪಾಟ್ ಬೇಕು ಇರಲಿ.
ಒಂಥರ ಅವಳೆ.
ಹೋಗ್ತೀನಿ ಕಣಕ್ಕ ನಾನು, ಹಸೆ ಎಲ್ಲ ಇದಾವಲ್ಲ.
ನೋಡಿ ಲಾರಿ ಬತ್ತಲ್ಲ ಹೋಗೋದ್ರೆ.
ಅವಳನ್ನು ಬಿಟ್ಟೆ ಹೋಯ್ತಾಳ ಅವ್ರ ಮನೆಗೆ, ನಂದೇ ಇವಾಗಿರೋದು. ನಿಧಾನಕ್ಕೆ ಹೋಗಿ ಹುಷಾರಾಗಿ. ಇವಾಗ ಬಂದಿದ್ದೀನಿ ಮನೆಗೆ, ಟೈಮ್ ಆಗಿದೆ. ಪಾಪ ನಮ್ಮಮ್ಮ ಒಬ್ಬಳೇ, ಹಸುಗೆಲ್ಲ ನೀರು ಕುಡಿಸಿ ಮೇವೆಲ್ಲ ಹಾಕಿದ್ದು. ನಾನು 12:30ಗೆ ಹೋಗಿದ್ದು, ಇವಾಗ ಬಂದಿದ್ದೀನಿ. ಅಲ್ಲಿ 30 ಕಿಲೋಮೀಟ್ರ್ ದೂರ ಗಾಡಿ ಓಡಿಸ್ಕೊಂಡು ಗಾಡಿ ಓಡಿಸ್ಕೊಬರೋ ಅಷ್ಟರೊಳಗೆ ಸುಸ್ತಾಗೋಯ್ತು. ಇವಾಗ ಕೆಲಸ ಮಾಡಬೇಕು ಮನೆದು.
ಹೆಂಗೆ ಆಡ್ತಾಳೆ ನೋಡಿ ನನ್ನ ಮಗಳು. ಆಯಿತು, ಅಲ್ಲೇ 5-6 ಗಂಟೆ ಆಯಿತು. ಬೂಸ ಇಡೋಣ ಅಂದ್ಬಿಟ್ಟು ಬೂಸ ಇಡ್ತಾಯಿದ್ದೆ ಹಸುಗಳಿಗೆ. ಒಂದು ಸ್ವಲ್ಪ ಕೊಬ್ಬರಿ ಇತ್ತು, ಸುಳ್ದಿತ್ತು, ಅದು ಕಾಯಿ ಮೊಟ್ಟೆನ ಅದ್ರೊಳಗೆ ಹಾಕ್ತಾಯಿದ್ದು. ಟೈಮ್ ಆಯ್ತಲ್ಲ, ಬೇಗ ಬೂಸ ಇಡೋಣ ಅಂತ ಬಂದೆ. ಸುಸ್ತಾಗಿ ಹೋಗಿತ್ತು. ಸುಮಾರು ಒಂದು 60 ಕಿಲೋಮೀಟ್ರ್ ಆಯಿತು ಹೋಗಿ ಬರೋಕ್ಕೆ. ಗಾಡಿ ಓಡಿಸ್ಕೊಂಡು ಹೋಗಿ ಬರೋ ಸುಸ್ತಾಗೋಯ್ತು. ಎಲ್ಲ ಕೆಲಸ ಆಗೋಯ್ತು. ಕುರಿಗೆಲ್ಲ ಮೇವಾಕ್ತೆ. ಕರೆಕ್ಟಾಗಿ 9:30 ಆಗಿದೆ ಕರೆಕ್ಟಾಗಿ ಇವಾಗ. 10 ಗಂಟೆ ಹತ್ತತ್ರ. ಅಷ್ಟು ದೂರ ಹೋಗಿ ಗಾಡಿ ಓಡಿಸ್ಕೊ ಬಂದಿರೋದಕ್ಕೂ ಫುಲ್ಲು ಸುಸ್ತಾಗ್ಬಿಟ್ಟೈತೆ. ಪುಟ್ಟಿ ಒಳಗೆ ಆರಾಮಾಗಿ ಮನ್ಗ ಕೋಳಿಗಳು. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.